ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘದ 2024ರಿಂದ 2025ನೇ ಸಾಲಿನ ಸರ್ವಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆ. ಚಿಂತಾಮಣಿ ತಾಲ್ಲೂಕಿನ ಕೈವಾರದ ನಂದಿನಿ ಭವನದಲ್ಲಿ ನಡೆದ ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘದ 2024ರಿಂದ 2025ನೇ ಸಾಲಿನ ಸರ್ವಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಉದ್ದೇಶಿಸಿ ಮಾತನಾಡಿದ ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘದ ಉಪಾಧ್ಯಕ್ಷ ಹಾಗೂ ಬನಹಳ್ಳಿ ಗ್ರಾಮೀಣಾಭಿವೃದ್ಧಿ ಟ್ರಸ್ಟ್ನ ಕಾರ್ಯದರ್ಶಿ ಬಿಜಿ ಮಂಜುನಾಥ, ನಾನು ಮೊದಲೇ ಮಾತು ಕೊಟ್ಟಿದ್ದೆ ನಿಮ್ಮ ಹಸುಗಳಿಗೆ ನಮ್ಮ ಶ್ರೀ ಬನಹಳ್ಳಿ ಗ್ರಾಮಾಭಿವೃದ್ಧಿ ಟ್ರಸ್ಟ್ ಸಂಘದಿಂದ ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸಬ್ಸಿಡಿ ಬರುವ ಸಂಘ ಅಂದ್ರೆ ನಮ್ಮ ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘವಾಗಿರುವುದು ನಮಗೆ ಸಂತಸವಾಗಿದೆ. ಇದೇ ರೀತಿ ಉತ್ಪಾದಕರು ಗುಣಮಟ್ಟದ ಹಾಲು ಪೂರೈಸಿ ಸಂಘದ ಅಭಿವೃದ್ಧಿಗೆ ಸಹಕರಿಸಿ ಉಚಿತವಾಗಿ ವಿಮೆಯನ್ನು ಮಾಡಿಸಿ ಕೊಡುತ್ತೇನೆ ಎಂದು ಅದೇ ಮಾತನ್ನು ಇವತ್ತು ನಡೆದುಕೊಂಡಿದ್ದೇನೆ ಎಂದರು. ಸಂಘದ ಉಪಾಧ್ಯಕ್ಷ ಬಿಜಿ ಮಂಜುನಾಥ್ರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಭೆಯಲ್ಲಿ ಹಲವಾರು ಚರ್ಚೆಗಳನ್ನು ಮಾಡಲಾಯಿತು. ಹಾಲು ಉತ್ಪಾದಕರಿಗೆ ಶ್ರೀ ಬನಹಳ್ಳಿ ಗ್ರಾಮೀಭಿವೃದ್ಧಿ ಟ್ರಸ್ಟ್ ವತಿಯಿಂದ 90 ಹಸುಗಳಿಗೆ ಉಚಿತವಾಗಿ ವಿಮೆಯ ಸೌಲಭ್ಯ ಒದಗಿಸಿದ್ದು ಒಂದು ಹಸುವಿಗೆ 958 ರೂಪಾಯಿ ವ್ಯಯವಾಗುತ್ತದೆ. ಅದನ್ನು ಹಾಲು ಉತ್ಪಾದಕರಿಗೆ ನಮ್ಮ ಟ್ರಸ್ಟ್ನ ವತಿಯಿಂದ ಸಂಪೂರ್ಣವಾಗಿ ಭರಿಸಲಾಗುವುದೆಂದರು. ರೈತರು ತಾವು ಪೂರೈಕೆ ಮಾಡುವ ಹಾಲಿನ ಗುಣಮಟ್ಟಕ್ಕೆ ತಕ್ಕಂತೆ ಪ್ರೋತ್ಸಾಹಧನ, ಮ್ಯಾಟ್ಗಳು, ವರ್ಷಕ್ಕೊಮ್ಮೆ ಹಾಲಿನ ಕ್ಯಾನ್ಗಳನ್ನು, ವಿದ್ಯಾರ್ಥಿಗಳಿಗೆ ಕೆಎಂಎಫ್ನಿಂದ ಲಭಿಸುವ ವಿದ್ಯಾರ್ಥಿವೇತನವನ್ನು ಹಾಗೂ ಹಸುಗಳಿಗೆ ವಿಮೆ ಜೊತೆಗೆ ಹಾಲು ಪೂರೈಕೆ ಮಾಡುವ ಹಾಲು ಪೂರೈಕೆದಾರರಿಗೂ 500 ರೂಪಾಯಿ ಮೊತ್ತ ವಿಮೆಯನ್ನು ಕಟ್ಟಿಕೊಡಲಾಗುತ್ತಿದೆ ಎಂದರು. ಹೈನುಗಾರಿಕೆಯಿಂದ ರೈತರ ಬದುಕು ಹಸನಾಗುತ್ತದೆ. ನಿರಂತರ ಆದಾಯ ತಂದು ಕೊಡುವಲ್ಲಿ ಹೈನುಗಾರಿಕೆಯು ಸಹಾಯಕವಾಗಿದೆ ಎಂದು, ಹಸುಗಳ ಸಾಕಾಣಿಕೆ ಮಾಡುವುದರ ಗುಣಮಟ್ಟದ ಹಾಲನ್ನು ಡೈರಿಗಳಿಗೆ ಪೂರೈಕೆ ಮಾಡಿದಾಗ ಗುಣಮಟ್ಟದ ಆಧಾರದ ಮೇಲೆ ದರ ನಿಗದಿಯಾಗುವುದರಿಂದ ಹೆಚ್ಚಿನ ಗುಣಮಟ್ಟದ ಹಾಲು ಪೂರೈಕೆ ಮಾಡುವವರಿಗೆ ಹೆಚ್ಚಿನ ದರ ಲಭಿಸುತ್ತದೆಂದು ಕೋಚಿಮುಲ್ ಮಾಜಿ ನಿರ್ದೇಶಕ ವೈಬಿ ಅಶ್ವತ್ಥ ನಾರಾಯಣಬಾಬು ನುಡಿದರು. ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಕೈವಾರ ಮಸ್ತೇನಹಳ್ಳಿ ಪಂಚಾಯತಿಯನ್ನು ಒಗ್ಗೂಡಿಸಿ ಪಟ್ಟಣ ಪಂಚಾಯತಿಯನ್ನಾಗಿ ಮಾಡಿರುವುದು ರೈತರಿಗೆ ಮತ್ತಷ್ಟು ಅನುಕೂಲವಾಗುವುದರ ಜೊತೆಗೆ ಜಮೀನು ಉಳ್ಳವರು ಹೈನುಗಾರಿಕೆ ಮಾಡುವುದರ ಜೊತೆಗೆ ಸ್ಥಳೀಯವಾಗಿ ಸ್ಥಾಪನೆಗೊಂಡ ಕೈಗಾರಿಕೆಗಳಲ್ಲೂ ಕೆಲಸ ಪಡೆದುಕೊಂಡು ಆದಾಯವನ್ನು ದ್ವಿಗುಣಗೊಳಿಸಿಕೊಳ್ಳಬಹುದಾಗಿದೆ ಎಂದರು. ಹಾಲು ಉತ್ಪಾದನೆಯ ಹೆಚ್ಚಳಕ್ಕೆ ಕಾರಣೀಭೂತರಾದ ಡಾಕ್ಟರ್ ವರ್ಗೀಸ್ ಕುರಿಯನ್ರ ಹೆಸರನ್ನು ಇಡೀ ದೇಶದ ರೈತರು ನೆನಪಿನಲ್ಲಿಟ್ಟುಕೊಳ್ಳಬೇಕೆಂದು ಅಂದು ಹೈನುಗಾರಿಕೆ ಪ್ರೋತ್ಸಾಹ ನೀಡಿ ಹೈನುಗಾರಿಕೆಗೆ ಉತ್ತೇಜನ ನೀಡುವುದರ ಮೂಲಕ ಕೋಟ್ಯಾಂತರ ರೈತರ ಜೀವನಕ್ಕೆ ಆಧಾರವಾಗಿದ್ದು ಅವರನ್ನು ನಾವುಗಳು ಸದಾ ನೆನೆಯಬೇಕು. ಇದರೊಂದಿಗೆ ಇಂದು ಭಾರತ ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡುವಲ್ಲಿ ಮೊದಲ ಸ್ಥಾನವನ್ನು ಪಡೆದಿದೆ ಎಂದರು. ಜಂಟಿ ನಿರ್ದೇಶಕರು ನಂದಿನಿ ವೀರ್ಯಾಣು ಕೇಂದ್ರ ಹೆಸರಘಟ್ಟದ ಡಾಕ್ಟರ್ ಎಲ್ ರಾಘವೇಂದ್ರ ಮಾತನಾಡಿ, ಹೈನುಗಾರಿಕೆಯು ರೈತಾಪಿ ವರ್ಗದ ಜೀವಾಳವಾಗಿದ್ದು ಇದರಿಂದ ರೈತರ ಜೀವನ ಹಸನಾಗುತ್ತದೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಂಟಿ ನಿರ್ದೇಶಕರು ನಂದಿನಿ ವೀರ್ಯಾಣು ಕೇಂದ್ರ ಹೆಸರಘಟ್ಟದ ಡಾಕ್ಟರ್ ಎಲ್ ರಾಘವೇಂದ್ರ, ಚಿಂತಾಮಣಿ ಉಪ ವ್ಯವಸ್ಥಾಪಕರಾದ ಡಾಕ್ಟರ್ ಡಿಎಂ ಮಹೇಶ್, ಚಿಕ್ಕಬಳ್ಳಾಪುರ ಜಿಲ್ಲಾ ಹಾಲು ಒಕ್ಕೂಟ ವಿಸ್ತರಣಾಧಿಕಾರಿಗಳು ಗುಲಾಬ್ ಜಾನ್, ಕೈವಾರ ಕೆನರಾ ಬ್ಯಾಂಕ್ ವ್ಯವಸ್ಥಾಪಕರಾದ ರಾಜೇಶ್ ಎಸ್, ಮಾಜಿ ಕಾರ್ಯದರ್ಶಿ ಎ ಕೃಷ್ಣಪ್ಪ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಾಲಕೃಷ್ಣ ಕೆಎಸ್, ಸಂಘದ ನಿರ್ದೇಶಕರುಗಳಾದ Thammegowda, Puttaraja, BN Narayanaswamy, Shivananda, Ravindra BM, B Nanjundagowda, G Vishwanath, Venkataswamy, Gayathri, Muniratnamma, ಹಾಲು ಪರೀಕ್ಷಕರಾದ ಶ್ರೀನಿವಾಸಪ್ಪ, ಸಹಾಯಕರಾದ ವೆಂಕಟೇಶ್ ಎಸ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹಿರಿಯ ಮತ್ತು ಮಾತಾಡ್ತಿರೋ ನಂಜುಂಡಗೌಡರವರು ಮತ್ತೆ ರಾಘವೇಂದ್ರ ಸರ್ ಅವರೇ, ಜಾನವಿ ಮೇಡಮ್ ಅವರೇ, ಸಹಪಾಠಿಗಳಾದ ಎಲ್ಲ ನಿರ್ದೇಶಕರೇ, ಇವತ್ತೇನೋ ಒಂದು ಒಂದು GBM ಒಂದು ದೊಡ್ಡ ಹಬ್ಬ ನಮ್ಗೆ. ಯಾಕೆ ಹಬ್ಬ ಅಂತಂತಂದ್ರೆ ಪ್ರತಿ ಹಬ್ಬದಲ್ಲಿ ಎಲ್ಲ ಹಬ್ಬಗಳಾಗೂ ನಮ್ಮ ಜೋಪಾನಿಂದ ಖರ್ಚು ಮಾಡಿ ನಾವು ಹಬ್ಬ ಮಾಡ್ತೀರಿ. ಆದ್ರೆ ಒಂದು GBM ಅನ್ನೋ ಒಂದು ಹಬ್ಬದಲ್ಲಿ ನಮ್ಮ ಜೋಬಿಂದ ತುಂಬಿಸ್ಕೊಳ್ಳೋಂತ ಹಬ್ಬ ಯಾವ್ದಾದ್ರು ಇದ್ರೆ ಅದು GBM ಮಾತ್ರ. ಚೆನ್ನಾಗಿ ಅರ್ಥ ಮಾಡ್ಕೊಳ್ರಿ. ನಮ್ಮ ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಇವತ್ತು ಏನು ನಿರಂತರವಾಗಿ ಕೆಲವು ಒಂದು ಕೊಡ್ತಾ ಇದ್ರು ಅಂದ್ರೆ ಒಂದು ಜನರಿಗೆ ಇನ್ಸೂರೆನ್ಸ್ ಆಗಲಿ, ಜನರಿಗೂ ಇನ್ಸೂರೆನ್ಸ್ ಫ್ರೀ ಆಗಿ ಉಚಿತವಾಗಿ ಕೊಡ್ತಾ ಇದ್ರಿ ಅಂದ್ರೆ ಸಂಘದಿಂದ. ಮತ್ತೆ ಈಗ ನಾವೇನು ಕೊಟ್ಟಿದ್ರು ಹಸುಗಳಿಗೆ ಇನ್ಸೂರೆನ್ಸ್, ಅದನ್ನ ನಾವು ಸ್ವಂತ ನಮ್ಮ ಟ್ರಸ್ಟ್ ಇಂದ ಎಲ್ಲರಿಗೂ ಯಾರು ಮಾಡಿರ್ತಾರೋ ಅವ್ರು ಪ್ರತಿಯೊಬ್ಬರಿಗೂ 131 ಜನಕ್ಕೂ ಯಾರು ಏನ್ ಮಾಡಿರ್ತಾರೋ ಅವ್ರು ನಿರಂತರವಾಗಿ 4 ವರ್ಷ ಕೊಡ್ತೀರ ಅಂತ ಹೇಳ್ಬಿಟ್ಟು ಇವತ್ತು ನಾನು ನಿಮ್ಗೆ ಆಶ್ವಾಸನೆ ಕೊಡ್ತಾ ಇದ್ದೀನಿ. ಏನು ಹಿಂದೆ ಆಶ್ವಾಸನೆ ಕೊಟ್ಟಿದ್ದೀರೋ ಅದೇ ತರ ಇವತ್ತು ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೀನಿ. ಇವತ್ತು ಇನ್ನೊಂದೇನಂತಂದ್ರೆ ನಮ್ಮ ಕೈವಾರ ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಏನೋ ಒಂದು ಇವತ್ತು ಇಡೀ ಎರಡು ಡಿಸ್ಟಿಕ್ ಅಲ್ಲಿ ಹೈಯೆಸ್ಟ್ ಬೋನಸ್ ಕೊಟ್ಟಿರುವಂತ ಸಂಘ ಯಾವ್ದಾದ್ರು ಇದ್ರೆ ಅದು ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘ. ಯಾಕೆ ಹೇಳ್ತಾ ಇದ್ದೀನಿ ಅಂತಂತಂದ್ರೆ ಯಾಕೆ ಪ್ರಾಮಾಣಿಕ ಮಾತು ಇದ್ರೆ ಮಾತ್ರನೇ ನೀವು ಇಷ್ಟೊಂದು ದುಡ್ಡು ಕೊಡಕ್ ಆಗೋದು. ಅದು ಹಿಂದೆ ನಮ್ಗೆ ಏನ್ ಒಂದು ಹಿರಿಯರು ಇವತ್ತೇನು ಉಳಿಸ್ಬಿಟ್ಟು ಹೋಗಿದಾರ, ಅವ್ರು ಉಳಿಸಿರೋದ್ರಿಂದ ಮಾತ್ರನೇ ಇವತ್ತು ಇಂಥ ಒಂದು ಬಿಲ್ಡಿಂಗ್ ಕಟ್ಟಬೇಕಾಗ ಆಗಿರೋದು, ಮತ್ತೆ ನಾವೇನಾದ್ರೂ ಕೊಡಕ್ಕಾಗಿರೋದು. ಆದ್ರಿಂದ ನಮ್ಮ ಫಸ್ಟ್ ಕೃತಜ್ಞತೆಯನ್ನು ಸಲ್ಲಿಸಬೇಕಾಯ್ತು. ಈ ಒಂದು ಕೈವಾರ ಡೈರಿಗೆ ಫೌಂಡೇಶನ್ ಹಾಕಿರೋಂತ ಒಂದು ನಮ್ಗೆ ಈ ಸಂದರ್ಭದಲ್ಲಿ ನೆನ್ಸ್ಕೊಬೇಕಾದಲ್ಲ. ಆ ಫೌಂಡೇಶನ್ ಯಾರು ಹಾಕಿರೋದು ನಮ್ಮ ನಂಜನಗೌಡವ್ರ ತಂದೆ ಆದಂತ ಪಿ ಲಕ್ಷ್ಮೀನಾರಾಯಣ ಗೌಡರು 1963ರಲ್ಲಿ ಈ ಒಂದು ಸಂಸ್ಥೆಗೆ, ಈ ಒಂದು ಸಂಘಕ್ಕೆ ಫೌಂಡೇಶನ್ ಹಾಕ್ತಾರೆ. ಯಾರು ಪಿಲ್ಲರ್ ಧೀಮಂತ ನಾಯಕ, ಒಂದು ಧೀಮಂತ ಯಾರಾದ್ರೂ ಧೀಮಂತ ನಾಯಕ ಇದ್ರೆ ಈ ಕೈವಾರ ಸುತ್ತಮುತ್ತ 1963ರಲ್ಲೇ ಅವರು ಸಂಘ ಸ್ಥಾಪನೆ ಮಾಡಿ ಈ ಸುತ್ತಮುತ್ತ ಊರುಗಳಲ್ಲಿರುವಂತವರು ಬಡವರು ಹೆಂಗಸರು ಕಷ್ಟದಿಂದ ಪಾರಾಗ್ಲಿ ಅಂತ ಒಂದು ಆ ಕಾರಣದಿಂದ ಸಂಘನ ಹುಟ್ಟಾಕ್ತಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ನಾವು ಕೃತಜ್ಞತೆ ಸಲ್ಲಿಸಬೇಕು ನಮ್ಮ ಪಿ ಲಕ್ಷ್ಮೀನಾರಾಯಣ ಗೌಡರಿಗೆ. ಅದೇ ತರ ಇವತ್ತು ಇನ್ನೊಬ್ಬರಿಗೆ ನಾವು ಕೃತಜ್ಞತೆ ಸಲ್ಲಿಸಬೇಕು. ಯಾಕಂತಂದ್ರೆ ಕೈವಾರ ಸಂಘದಲ್ಲಿ ಏನು ಒಂದು ಇಷ್ಟೊಂದು ದೊಡ್ಡ ಮಟ್ಟದಾಗ ನಾವು ಇವತ್ತೇನಾದ್ರು ಚೌಟ್ರಿ ಕಟ್ಟೈತೆ ಏನಂತಂದ್ರೆ ಅದಕ್ಕ ನಮ್ಮ ಕಾರಣ ಏನಂತಂದ್ರೆ ಇವತ್ತು ನಾವು ನೀವು ಏನಾದ್ರೂ ಒಂದು ಅದಕ್ಕೆ ಕಾರಣ ಬಂದು ವರ್ಗೀಸ್ ಕುರಿಯನ್. ಇವತ್ತೇನು ಕ್ಷೀರಕ್ರಾಂತಿಯ ಬ್ರಹ್ಮ ಅಂತ ಹೇಳ್ಬಿಟ್ಟು ನಾವು ವರ್ಗೀಸ್ ಕುರಿಯನ್ನ ಅಂತಾದ್ರು ಅವರು ಇವತ್ತೇನೋ ವರ್ಗೀಸ್ ಕುರಿಯನ್ ಏನೋ ಇಲ್ಲ ಅಂದಿದ್ರೆ ಇವತ್ತು ನಾನು ಇಲ್ಲಿ ಬಂದು ಮಾತಾಡ್ತಾ ಇಲ್ಲ, ನೀವು ಮುಂದೆ ನೀವು GBMK ಬರ್ತಾ ಇಲ್ಲ. ಯಾಕಂತಂತಂದ್ರೆ ಈ ವರ್ಗೀಸ್ ಕುರಿಯನ್ ಅನ್ನೋರು ಸುಮಾರು ವರ್ಷಗಳ ಹಿಂದೆನೆ ಡೆನ್ಮಾರ್ಕ್ ಇಂದ ಹಸುಗಳನ್ನ ತರಿಸಿ ನಮ್ಮ ಇಂಡಿಯಾಗೆ ಪರಿಚಯ ಮಾಡಿಸಂತ ಏಕೈಕ ವ್ಯಕ್ತಿ ಅಂತಂದ್ರೆ ನಮ್ಮ ವರ್ಗೀಸ್ ಕುರಿಯನ್ ಅವರು. ಆ ವರ್ಗೀಸ್ ಕುರಿಯನ್ ಅವರು ಏನಾದ್ರು ಇವತ್ತೇನಾದ್ರೂ ನಮ್ಮ ಇಂಡಿಯಾ ಪರಿಚಯ ಮಾಡಿಸಿಲ್ಲ ಅಂತಂದ್ರೆ ಕೊರೋನಾ ಅಂತ ಮಹಾಮಾರಿ ಸಂದರ್ಭದಾಗ ಇಡೀ ಪ್ರಪಂಚ ಇವು ಶೇಕಾಗಾಯ್ತು. ಅಂತ ಸಂದರ್ಭದಾಗ ಕೂಡ ನಮ್ಮ ಇಡೀ ಏನೋ ಆಟೋ ಚಾಲಕರು ಅವ್ರ ಜೋಬಲ್ಲಿ ಏನಿಲ್ಲ, ಆದ್ರೆ ನಮ್ಮ ಎರಡೇ ನಿಮಿಷ, ದಯವಿಟ್ಟು ಎರಡೇ ಸಾಲತ್ತು 2 ನಿಮಿಷ ಕಂಡಿಡಿಲಿಲ್ಲ ಅಂತಂದ್ರೆ, ಕೊರೋನಾ ಅಂತ ಮಹಾಮಾರಿ ಬಂದ್ರು ಕೂಡ ಅವತ್ತು ನಾವು ನಮ್ಮದೇ ಊಟ ಮಾಡಿದ್ರಿ ಅಂತಂದ್ರೆ ಕಾರಣ ಬಂದು ನಮ್ಮ ವರ್ಗೀಸ್ ಕುರಿಯನ್ನವರು. ಆದ್ರಿಂದ ಇವತ್ತು ವರ್ಗೀಸ್ ಕುರಿಯನ್ನವರು ನೆನೆಸ್ಕೊಬೇಕಾಗ್ತದೆ. ಅದೇ ತರ ನಮ್ಮ ಸಂಘಕ್ಕ ಇವತ್ತು ನಮ್ಮ ಸಂಘಕ್ಕೆ ಯಡಿಯೂರಪ್ಪನವರು, ಮಾಜಿ ಧೀಮಂತ ನಾಯಕ ಅವರು, ಯಡಿಯೂರಪ್ಪನವರು ಏನಾದ್ರು 2008ರಲ್ಲಿ ಏನಾದ್ರು 2 ರೂಪಾಯಿ ಪ್ರೋತ್ಸಾಹಧನ ಏನಾದ್ರು ಇವತ್ತೇನಾದ್ರು ಜಾರಿಯಾಗಿದ್ರೆ ಅದು ಒಂದು ಏನೋ ಒಂದು ಯೋಜನೆ, ಅದು ಯಡಿಯೂರಪ್ಪನವರ ಕಾರಣ. ಅವ್ರಿಗೂ ಈ ಸಂದರ್ಭದಲ್ಲಿ ನಾವು ಕೃತಜ್ಞತೆ ಸಲ್ಲಿಸಬೇಕಾಗ್ತದೆ. ಅದೇ ತರ ಇವತ್ತು ಏನೋ ಒಂದು ನಮ್ಮ ಸಂಘದಲ್ಲಿ ಪ್ರಾಮಾಣಿಕ ಹಿರಿಯರು ಅಂತಂದ್ರೆ ಹಿಂದೆ ನಾವು ಅಧ್ಯಕ್ಷರಾಗ್ಲಿ ಮತ್ತೆ ಮೇನ್ ಇಂಪಾರ್ಟೆಂಟ್ ಒಂದು ಸಂಘಕ್ಕೆ ಮೇನ್ ಪಿಲ್ಲರ್ ಯಾರು ಅಂತಂದ್ರೆ ಕಾರ್ಯದರ್ಶಿ ಮತ್ತೆ ಆಡಳಿತ ಮಂಡಳಿ. ಆಡಳಿತ ಮಂಡಳಿ ಮತ್ತು ಕಾರ್ಯದರ್ಶಿ ಕರೆಕ್ಟ್ ಆಗಿ ಇಲ್ಲ ಅಂತಂದ್ರೆ ಯಾವುದೇ ಒಂದು ಸಂಘ ಇಷ್ಟು ಒಂದು ದೊಡ್ಡ ಮಟ್ಟದಾಗ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಆದ್ರಿಂದ ನಾವು ಏನು ಒಂದು ಸೆಕ್ರೆಟರಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಇಡೀ ಚಿಂತಾಮಣಿ ತಾಲೂಕಲ್ಲ, ಈ ಎರಡೂ ಡಿಸ್ಟ್ರಿಕ್ಟ್ ಅಲ್ಲಿ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿ ಯಾರಾದ್ರೂ ಸೆಕ್ರೆಟರಿ ಇದ್ರೆ ಅಂತಂದ್ರೆ ನಮಗ್ ಸಿಕ್ಕಿರುವಂತ ಒಂದು ಭಾಗ್ಯ ಯಾರು ನಮ್ಮ ಸೆಕ್ರೆಟರಿ ಬಾಲಾಜಿ ಅವರು. ಆದ್ರಿಂದ ಈ ಸಂದರ್ಭದಾಗ ಅವ್ರನ್ನೂ ನೆನೆಸ್ಕೊಬೇಕಾಗ್ತದೆ. ಅದೇ ತರ ಇವಾಗ ನಮ್ಗೇನು ಒಂದು ಹಸುರು ನೆಕ್ಸ್ಟ್ ನಮ್ಗೆ ಒಂದು ಕಂಡಿಡಿದಿದ್ದಾರೆ. ಏನಂತಂದ್ರೆ ಒಂದು 7 ಹೆಚ್ಚಿಗೆ IVR ಅಂತ ಹೇಳ್ಬಿಟ್ಟು ET ಅಂತ ಹೇಳ್ಬಿಟ್ಟು ಕಂಡಿಡಿದಾರೆ. ಅದೇನಂತಂದ್ರೆ ಬರೀ ಬರೀ ಹೆಣ್ಣು ಕರುಗಳಿಗೆ, ಹೆಣ್ಣು ಹಸುಗಳಿಗೆ 7 ಕೊಡುವಾಗ ನೀವು ಏನ್ 7 ಕೊಡ್ತೀರೋ ಆ ಸಂದರ್ಭದಾಗ ಹೆಣ್ಣು ಕರುಗಳೇ ಹುಟ್ಟಬೇಕು, ಆ ರೈತರು ಅಭಿವೃದ್ಧಿ ಆಗ್ಬೇಕು, ಅದರಿಂದ ಹೆಚ್ಚು ಹಾಲು ಇದು ಮಾಡಬೇಕು, ರೈತರು ಅಭಿವೃದ್ಧಿ ಆಗ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ KMFನವರು ಒಂದು ಕಂಡಿಡ್ದವ್ರೆ. ಅದನ್ನು ನಾವು ಯೂಸ್ ಮಾಡ್ಕೊಬೇಕು. ಯಾಕೆ ಯೂಸ್ ಮಾಡ್ಕೊಬೇಕು ಅಂತಂದ್ರೆ ಒಂದು ಹೆಣ್ಣು ಕರು ಹುಟ್ಟಿದಾಗ ಅದು ಸುಮಾರು ಇವತ್ತೇನು ಒಂದು ಹಸುವು 10ರಿಂದ 12 ಲೀಟರ್ ಹಾಲು ಕರೀತದ. ಆ ಹಸುವು ಆ 7 ವರ್ಷದಾಗ ನಾವು 15 ಲೀಟರ್ ಹಾಲು ತಗೊಬೋದು, 15 ಲೀಟರ್ ಹಾಲು ತಗೊಬೋದು. 15 ಲೀಟರ್ ಹಾಲು ತಗೊಂಡಾಗ ನಾವು ಆರ್ಥಿಕವಾಗಿ ಸಬಲರಾಗ್ಬೋದು. ಯಾವಾಗ ಆರ್ಥಿಕವಾಗಿ ಸಬಲ ಇಡೀ ಇಡೀ ಇಂಡಿಯಾನಾಗ, ಇಡೀ ಪ್ರಪಂಚದಾಗ ಇವತ್ತೇನೋ ಹೈಯೆಸ್ಟ್ ಹಾಲು ಉತ್ಪಾದನೆ ಮಾಡ್ತಾರಂತ ಒಂದು ದೇಶ ಯಾವ್ದಾದ್ರು ಇದ್ರೆ ಅದು ನಮ್ಮ ಇಂಡಿಯಾ. ಇಂಡಿಯಾನೇ ಹೈಯೆಸ್ಟ್ ಉತ್ಪಾದನೆ ಮಾಡ್ತಾ ಇರೋದು. ಏನು ರೈತರ ಆರ್ಥಿಕ ಬೆನ್ನೆಲುಬು ಅಂತ ಹೇಳ್ತೀರೋ ಅದು ಇವತ್ತು ನಮ್ಮ ಹೈನುಗಾರಿಕೆಯಿಂದ ದೇಶದ ಆರ್ಥಿಕ ಪರಿಸ್ಥಿತಿ ಕೂಡ ಚೆನ್ನಾಗಿದೆ. ಅದರಿಂದ ದಯವಿಟ್ಟು ಒಂದು 2 ನಿಮಿಷ.
ನ್ಯೂ SNR ಬಜಾರ್ಗೆ ಈಗಾಗಲೇ ಭೇಟಿ ನೀಡಿ 50ರಿಂದ 70% ರಿಯಾಯಿತಿ ಪಡೆಯಿರಿ. ಇದು ನೂತನವಾಗಿ ಪ್ರಾರಂಭವಾಗಿರುವ ಮನೆ ಗೃಹೋಪಯೋಗಿ ವಸ್ತುಗಳ ಸಿಗುವ ಶಾಪ್. ಇದು ಎಲ್ಲಿಂತೀರಾ? ಇಂದೇ ಭೇಟಿ ನೀಡಿ. ಚಿಂತಾಮಣಿ ನಗರದ RK nursing home ಹತ್ತಿರ, HDFC bank 4ನೇ ಅಡ್ಡ ರಸ್ತೆ, KR extension, Chintamani. ಈ ಅಂಗಡಿಯಲ್ಲಿ ಮನೆಗೆ ಉಪಯೋಗಿಸುವ ಎಲ್ಲಾ ವಸ್ತುಗಳು 50ರಿಂದ 70ರಷ್ಟು ಡಿಸ್ಕೌಂಟಲ್ಲಿ ಆಫರ್ ನೀಡಲಾಗುತ್ತಿದೆ. ಈ ಅಂಗಡಿಗೆ ಒಂದು ಬಾರಿ ಭೇಟಿ ನೀಡಿದ್ರೆ ಮತ್ತೆ ಮತ್ತೆ ಭೇಟಿ ನೀಡಬಹುದು. ಅಡುಗೆ ಮನೆಯಲ್ಲಿ ಉಪಯೋಗಿಸುವ ಗೃಹೋಪಯೋಗಿ ವಸ್ತುಗಳು, ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸ್ ಮತ್ತು ಹೆಂಗಸರ, ಗಂಡಸರ ಮತ್ತು ಮಕ್ಕಳ ಬಟ್ಟೆ ಸಹ ಸಿಗುತ್ತದೆ. ಯಾವುದೇ ವಸ್ತು ಕೊಂಡುಕೊಂಡರೆ 50ರಿಂದ 70% ಡಿಸ್ಕೌಂಟಲ್ಲಿ ನೀಡಲಾಗುತ್ತಿದೆ. ನ್ಯೂ SNR ಬಜಾರ್ಗೆ ಒಂದು ಸರಿ ಭೇಟಿ ನೀಡಿ ನೋಡಿ.